ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ ವಿ ಎ ಟಾಕ್ಸ್. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಅದು ಬಿಗ್ ಬಾಸ್ ಬಗ್ಗೆ ಒಂದು ಹೊಸ ಪ್ರೊಮೋ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನನ್ನ ಎಲ್ಲ ಕರ್ನಾಟಕ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ಅಂತ ಕೋರ್ಕೋತೀನಿ ವೀಕ್ಷಕರೇ. ನಿಮಗೆ ಯಾವಾಗಲೂ ಸಂತೋಷ ಬರಲಿ ಅಂತಲೂ ಕೇಳ್ಕೊತೀನಿ ವೀಕ್ಷಕರೇ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ, ಮೊದಲನೇದಾಗಿ ನಾನು ನಿಮಗೆ ಒಂದು ಪ್ರೊಮೋ ಬಗ್ಗೆ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತೀನಿ. ಹೊಸ ಪ್ರೊಮೋ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು, ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ನಿನ್ನೆ ಹೇಳಿದ್ದೆ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ. ಸೊ ಅದೇ ರೀತಿಯಾಗಿ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ ವೀಕ್ಷಕರೇ. ಅದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳು ಬರ್ತಾನೆ ಇರುತ್ತೆ. ಸೊ ಈ ವಾರ ಏನೆಲ್ಲ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ವೀಕ್ಷಕರೇ. ಸೊ ಏನಪ್ಪ ಈ ಉದ್ದೇಶ ಅಂದರೆ, ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ವೀಕ್ಷಕರೇ ಸಂಕ್ರಾಂತಿ ಹಬ್ಬನ ಆಚರಿಸಿದ್ದಾರೆ ಅಂತ ಹೇಳ್ಬೋದು. ಇದು ವೀಕ್ಷಕರೇ ಲೈಕ್ ನಿನ್ನೆನೇ ನಡೆದಿರೋದು, ಯಾಕಂದರೆ ಲೈಕ್ ನಿನ್ನೆ ನಡೆದಿರೋದೆಲ್ಲ ಇವತ್ತು ತೋರಿಸೋದು. ಸೊ ಆದ್ದರಿಂದ ಇದು ನಿನ್ನೆನೇ ನಡೆದಿರೋದು ವೀಕ್ಷಕರೇ. ಸೊ ಎಲ್ಲರೂ ಒಟ್ಟಾಗಿ ಸೇರಿ ಲೈಕ್ ಎಲ್ಲ ಕರ್ನಾಟಕ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾರೆ ಮನೆ ಕಂಟೆಸ್ಟೆಂಟ್ಸ್ಗಳೆಲ್ಲ. ಸೊ ಟಾಪ್ ಸಿಕ್ಸ್ ಯಾರು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು. ಸೊ ಅದು ರಘು, ಗಿಲ್ಲಿ, ಕಾವ್ಯ, ಧನುಷ್ ಹಾಗೂ ಅಶ್ವಿನಿ ಅವರು ವೀಕ್ಷಕರೇ. ಸೊ ಇಷ್ಟು ಜನ ಟಾಪ್ ಸಿಕ್ಸ್ ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೂ ರಕ್ಷಿತ್ ಅವರು ಸಹ ಟಾಪ್ ಸಿಕ್ಸ್ಗೆ ಬಂದಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇವರ ಟಾಪ್ ಸಿಕ್ಸಲ್ಲಿ ಸೊ ಯಾರು ಟಾಪ್ ಸಿಕ್ಸ್ಗೆ ಡಿಸರ್ವ್ ಇಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಯಾರು ಟಾಪ್ ಸಿಕ್ಸ್ಗೆ ಬರಬೇಕಾಯಿತು ಅನ್ನೋದನ್ನು ಸಹ ಕಮೆಂಟ್ ಮಾಡಿ. ಸೊ ಧ್ರುವಂತ್ ಅವ್ರಿಗೆ ಲೈಕ್ ಒಂದು ಆಪರ್ಚುನಿಟಿ ಇತ್ತು, ಬಟ್ ಅವರು ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ ಫಿನಾಲೆ ಗಂಟ. ಬಟ್ ಆದರೆ ಅವ್ರಿಗೆ ಸಪೋರ್ಟ್ ಸಿಗಲಿಲ್ಲ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಆದ್ದರಿಂದ ಅವರು ನಿನ್ನೆ ಅನ್ಫಾರ್ಚುನೇಟ್ಲಿ ಮನೆಯಿಂದ ಹೊರಗಡೆ ಹೋಗೋ ಚಾನ್ಸಸ್ಸು ಜಾಸ್ತಿ ಇತ್ತು. ಸೊ ಆದ್ದರಿಂದ ಅವರು ಮನೆಯಿಂದ ಹೊರಗಡೆ ಹೋದರು ವೀಕ್ಷಕರೇ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಲೈಕ್ ಒಂದು ಪ್ರಮೋಷನ್ ಅಂತ ಹೇಳ್ಬೋದು. ಸೀರಿಯಲ್ನ ಪ್ರಮೋಷನ್ ಏನಿದೆ ಅದು ಬಿಗ್ ಬಾಸ್ ಮನೆ ನಡೀತಾ ಇದೆ ಇವತ್ತು. ಸೊ ಏನಪ್ಪ ಈ ಪ್ರಮೋಷನ್ ಅಂದರೆ, ರಾಣಿ ಧಾರಾವಾಹಿ ಇದೆಯಲ್ಲ, ಸೊ ಆ ರಾಣಿ ಧಾರಾವಾಹಿನ ಹೀರೋಯಿನ್ ಹಾಗೂ ಲೈಕ್ ಅವರ ಮಗಳು ಸಹ ಬಂದಿದ್ದಾರೆ. ಸೊ ಅವ್ರ ಮಗಳು ಏನಿದ್ದಾರೆ, ಅವರು ಬಿಗ್ ಬಾಸ್ ಮನೇಲಿ ಬಂದಿರ್ತಾರೆ. ಅವ್ರ ಮಗಳು ಒಂದು ಸಾಂಗ್ನ ಹಾಡ್ತಾರೆ. ಸೊ ಅದಕ್ಕಾಗಿ ಎಲ್ಲರೂ ಎಮೋಷನ್ ಆಗ್ತಾರೆ ಅಂತ ಹೇಳ್ಬೋದು. ಅಶ್ವಿನಿ ಅವರಂತೂ ತುಂಬ ಅಂದರೆ ತುಂಬ ಎಮೋಷನ್ ಆಗ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಅವರು ಒಂದು ಲೈಕ್ ಆ ಹಾಡನ್ನ ಕೇಳಿ ತುಂಬ ಕಣ್ಣೀರು ಬರೋ ತನಕನೂ ಸ್ವಲ್ಪ ಬೇಜಾರಾಗಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಅದರ ನಂತರ ಅವರು ಆ ಹುಡುಗಿನ ತಪ್ಕೊಂಡು ಅವ್ರಿಗೆ ಅರ್ಶಿನ ಕುಂಕುಮ ಎಲ್ಲ ಇಡ್ತಾರೆ ವೀಕ್ಷಕರೇ. ತುಂಬ ನೋಡೋಕ್ಕೆ ಚೆನ್ನಾಗಿರುತ್ತೆ, ನೋಡಿ ನೀವು. ಸೊ ಅದಾದ ನಂತರ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಲೈಕ್ ಅವರು ಲಾಸ್ಟಲ್ಲಿ ಕೊನೆಗೆ ಕಳಿಸ್ಕೊಡ್ಬೇಕಾದ್ರೆ ರಕ್ಷಿತ್ ಅವರು ಒಂದು ಕಿಸ್ನ ಕೊಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ ಆ ಹುಡುಗಿಗೆ. ಸೊ ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ಈ ಸೀರಿಯಲ್ಲು ಏನಪ್ಪ ಆಗಿರುತ್ತೆ ಅಂದರೆ ಲೈಕ್ ಅವರ ತಾಯಿ ಏನಿರ್ತಾರೆ ಅವರು ಪ್ರಿಸನರ್ ಆಗಿರ್ತಾರೆ. ಸೊ ಪ್ರಿಸನರ್ನಲ್ಲಿದ್ದಾಗ ಅವ್ರಿಗೆ ಅವರು ಪ್ರೆಗ್ನೆಂಟ್ ಆಗಿರ್ತಾರೆ. ಸೊ ಆಗ ಅವರು ಲೈಕ್ ಒಂದು ಹುಡುಗಿಗೆ ಜನ್ಮ ಕೊಡ್ತಾರೆ. ಸೊ ಜನ್ಮ ಕೊಟ್ಟ ನಂತರ ಹನ್ನೆರಡು ವರ್ಷದ ಗಂಟ ಅವರು ಲೈಕ್ ಆ ಪ್ರಿಸನಲ್ಲೇ ಇರ್ತಾರೆ, ಆ ಹುಡುಗಿ ಏನಿದ್ದಾರೆ ಅವರು. ಸೊ ಅದಾದ ನಂತರ ಆ ಹುಡುಗಿ ಲೈಕ್ ಆ ಪ್ರಿಸನ್ನಿಂದ ಆಚೆ ಬರ್ತಾರೆ. ಸೊ ಆ ಘಟನೆ ಏನಿದೆ, ಆಚೆ ಬಂದ ನಂತರ ಅವರ ಲೈಕ್ ಸ್ಟಡೀಸ್ ಹೆಂಗೆ ಮಾಡ್ತಾರೆ, ಅವರ ಮದುವೆ ಹೆಂಗೆ ಮಾಡ್ತಾರೆ, ಹಾಗೂ ಅವರಮ್ಮ ಯಾವಾಗ ಆಚೆ ಬರ್ತಾರೆ, ಅವರ ಆಪೋಸಿಷನ್ ಏನಿದೆ, ಲೈಕ್ ಯಾರು ಅವ್ರನ್ನ ಜೈಲಿಗೆ ಕಳಿಸಿದ್ರು, ಅವರು ಏನು ಮಾಡ್ತಾರೆ ಆ ಹುಡುಗಿನ ಅನ್ನೋದೇ ಒಂದು ಕತೆ ಆಗಿರುತ್ತೆ ವೀಕ್ಷಕರೇ. ಸೊ ನೀವು ಇವತ್ತಿಂದ ಲೈಕ್ ಈ ಬಿಗ್ ಬಾಸ್ ಎಲ್ಲ ಮುಗ್ದಾದ ನಂತರ ಎರಡು ಸೀರಿಯಲ್ಗಳು ಬರೋದು ಬಾಕಿ ಇದೆ ವೀಕ್ಷಕರೇ. ಒಂದು ಪವಿತ್ರ ಬಂಧನ ಹಾಗೂ ಈ ಈ ಸೀರಿಯಲ್ ಒಂದು ರಾಣಿ ಅಂತ. ಸೊ ಎರಡು ಸೀರಿಯಲು ಬಾಕಿ ಇದೆ. ಅದಾದ ನಂತರ ಗಿಚ್ಚಿ ಗಿಲಿಗಿದು ಸಹ ಇದೆ ವೀಕ್ಷಕರೇ. ಎಂಟರ್ಟೈನ್ಮೆಂಟ್ಗೇನು ಬರ ಇರಲ್ಲ ವೀಕ್ಷಕರೇ. ಸೊ ಬಿಗ್ ಬಾಸು ಮುಗೀತಾ ಇದೆ ಅಂದರೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಲೈಕ್ ನಾವು ಎಷ್ಟೊಂದು ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಟ್ಟಿದ್ದೀವಿ, ನೀವೇ ನೀವು ಎಷ್ಟೊಂದು ಸಪೋರ್ಟ್ ಮಾಡ್ತೀರ ನಮಗೆ. ಸೊ ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ಇನ್ನು ನೆಕ್ಸ್ಟ್ ಸೀಸನ್ ಬರಬೇಕಂದ್ರೆ ನೆಕ್ಸ್ಟ್ ಅಕ್ಟೋಬರ್ ಗಂಟ ಕಾಯಲೇಬೇಕು. ಸೊ ಏನೂ ಮಾಡೋಕ್ಕಾಗಲ್ಲ, ಅಲ್ಲಿ ಗಂಟ ಅಪ್ಡೇಟ್ಸ್ಗಳನ್ನ ತಿಳಿಸ್ಕೊಡ್ತಾ ಇರ್ತೀನಿ, ಹೊಸ ಹೊಸ ಅಪ್ಡೇಟ್ಸು ರಿಯಾಲಿಟಿ ಶೋಸ್ ಬಗ್ಗೆ. ಆದರೂ ವೀಕ್ಷಕರೇ, ತುಂಬ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ಯಾಕಂದರೆ ನಾವು ಇಷ್ಟು ಮೂರು ತಿಂಗಳು ಅಪ್ಡೇಟ್ಸ್ಗಳನ್ನ ಕೊಟ್ಕೊಬಂದೆ, ಬಟ್ ಇವಾಗ ಒಂದು ಕ್ಷಣದಲ್ಲಿ ಅದನ್ನೆಲ್ಲ ಲೈಕ್ ರಿಕಾಲ್ ಮಾಡ್ಕೋಬೇಕಂದ್ರೆ ತುಂಬ ಗುಡ್ ಮೆಮೊರೀಸೇ ಜಾಸ್ತಿ ಇರೋದು ಅಂತ ಅನ್ಕೋತೀನಿ ವೀಕ್ಷಕರೇ. ನಿಮ್ಮ ಪ್ರಕಾರ ಏನಿಸುತ್ತೆ ಅಂತ ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ ಲೈಕ್ ವೋಟಿಂಗ್ ರಿಸಲ್ಟ್ ವೀಕ್ಷಕರೇ. ಸೊ ವೋಟಿಂಗಲ್ಲಿ ಯಾರು ಟಾಪಲ್ಲಿದ್ದಾರೆ, ಯಾರು ಬಾಟಮಲ್ಲಿದ್ದಾರೆ ಅಂತ ನೋಡೋದಾದರೆ, ಸೊ ಐದನೇ ಸ್ಥಾನ ಆರನೇ ಸ್ಥಾನದಿಂದ ಬರೋಣ ವೀಕ್ಷಕರೇ. ಸೊ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಬೆಳಿಗ್ಗೆ ಲೈಕ್ ರಾತ್ರಿಯಿಂದ ಒಂದು ಲೈಕ್ ಬಿಟ್ಟಿದ್ದಾರೆ ವೋಟಿಂಗ್ ರಿಸಲ್ಟು. ಸೊ ಅಲ್ಲಿ ನೋಡೋದಾದರೆ ವೀಕ್ಷಕರೇ, ಸೊ ಅಲ್ಲಿ ಆರನೇ ಸ್ಥಾನದಲ್ಲಿ ಅದು ಅದು ಯಾರಪ್ಪ ಅಂದರೆ ಅಶ್ವಿನಿ ಅವರು ವೀಕ್ಷಕರೇ. ಅಶ್ವಿನಿ ಅವರು ಆರನೇ ಸ್ಥಾನದಲ್ಲಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಇನ್ನು ಐದನೇ ಸ್ಥಾನದಲ್ಲಿರೋದು ಅದು ಧನುಷ್ ಅವರು ವೀಕ್ಷಕರೇ. ಸೊ ಧನುಷ್ ಅವರು ಐದನೇ ಸ್ಥಾನದಲ್ಲಿದ್ದಾರೆ ಅಂತ ಅಪ್ಡೇಟ್ ಬಂದಿದೆ. ಸೊ ಈ ವೀಕ್ಷಕರೇ, ಇನ್ನು ನಾಲ್ಕನೇ ಸ್ಥಾನದಲ್ಲಿರೋದು ಯಾರಪ್ಪ ಅಂದರೆ ಅದು ರಘು ಅವರು. ಸೊ ವೋಟಿಂಗ್ ಅಂತೂ ಚೇಂಜ್ ಆಗ್ತಾನೆ ಇರುತ್ತೆ, ತಲೆ ಕೆಡ್ಸ್ಕೊಬೇಡಿ. ಇನ್ನು ಎಷ್ಟು ಸಂಡೇ ಟೆನ್ ಎ ಎಮ್ ಗಂಟನೂ ವೋಟಿಂಗ್ ಒನ್ ಲೈನಪ್ ಏನಿದೆ ಅದು ಇದು ಇರುತ್ತೆ ವೀಕ್ಷಕರೇ. ಏಕಪ್ಪ ಅಂದರೆ ಫಿನಾಲೆ ನಡೆಯೋದು, ಲೈಕ್ ವಿನ್ನರ್ ಯಾರು ಅಂತ ಅನೌನ್ಸ್ ಆಗೋದು ಬೆಳಿಗ್ಗೆ ಆಗಿರುತ್ತೆ. ಸೊ ಬೆಳಗ್ಗೆ ಶೂಟಿಂಗ್ ನಡೆಯೋದು, ಬೆಳಗ್ಗೆ ಮಧ್ಯಾಹ್ನ ಆ ಟೈಮಲ್ಲಿ, ಮಧ್ಯಾಹ್ನದಿಂದ ರಾತ್ರಿ ಗಂಟ ಶೂಟಿಂಗ್ ನಡೆಯೋದು ವೀಕ್ಷಕರೇ. ಸೊ ನಮಗೆ ರಾತ್ರಿ ಅಪ್ಡೇಟ್ಸ್ಗಳು ಸಿಗುತ್ತೆ. ಸೊ ಯಾರು ವಿನ್ನರ್ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ, ನಿಮಗೆ ಪಕ್ಕಾ ಹಂಡ್ರೆಡ್ ಪರ್ಸೆಂಟ್ ಪ್ರೂಫ್ ಜೊತೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ತಲೆ ಕೆಡ್ಸ್ಕೊಬೇಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಅದಕ್ಕೆ ಮಾತ್ರ ನಿಮಗೆ ಅವಾಗ ಮಾತ್ರ ಅಪ್ಡೇಟ್ಸ್ಗಳು ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಸೊ ಇನ್ನು ಮೂರನೇ ಸ್ಥಾನದಲ್ಲಿ ಯಾರಪ್ಪ ಇರೋದು ಅಂದರೆ ಅದು ಕಾವ್ಯ ಅವರು ವೀಕ್ಷಕರೇ. ಕಾವ್ಯ ಅವರು ವಾಪಸ್ ಅವರ ಫಾರ್ಮಿಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಸೊ ಅವರು ಟಾಪ್ ತ್ರೀಯಲ್ಲಿ ಯಾವಾಗಲೂ ಇದ್ದರು ವೀಕ್ಷಕರೇ. ಸೊ ಇದೇ ರೀತಿಯಾಗಿ ಇವಾಗಲೂ ಸಹ ಟಾಪ್ ತ್ರೀಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಎರಡನೇ ಸ್ಥಾನದಲ್ಲಿ ಇರೋದು ಯಾರಪ್ಪ ಅಂದರೆ ಅದು ರಕ್ಷಿತಾ ಅವರು ವೀಕ್ಷಕರೇ. ಸೊ ರಕ್ಷಿತಾ ಅವ್ರಿಗೆ ಒಳ್ಳೆ ಸಪೋರ್ಟ್ ಅಂದರೆ ಸಪೋರ್ಟ್ ಸಿಗ್ತಾಯಿದೆ. ಇವರು ರನ್ನರ್ ಅಪ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಒಂದನೇ ಸ್ಥಾನದಲ್ಲಿ ಯಾರಪ್ಪ ಅಂದರೆ ಅದು ಗಿಲ್ಲಿ ಅವರು. ಸೊ ಗಿಲ್ಲಿ ಅವರ ಫ್ಯಾನ್ಸ್ ಅಂತೂ ಆಚೆ ಕಡೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ಅದಾದ ನಂತರ ಲೈಕ್ ಇವತ್ತಿನ ಎಪಿಸೋಡ್ ಏನಿದೆ ಒಳ್ಳೆಯದಾಗಿರುತ್ತೆ ವೀಕ್ಷಕರೇ. ತುಂಬ ಲೈಕ್ ಟಾಸ್ಕ್ಗಳನ್ನ ಆಡಿಸ್ಬೋದು ಅಂತ ನನ್ನ ಪ್ರಕಾರ ಅನಿಸುತ್ತೆ. ಅಂದರೆ ಆ ಟಾಸ್ಕಲ್ಲ, ಆ್ಯಕ್ಟಿವಿಟೀಸ್ಗಳು ಮಾಡಿಸ್ಬೋದು, ಲೈಕ್ ಹಬ್ಬದ ರಿಲೇಟೆಡ್ ಆ್ಯಕ್ಟಿವಿಟೀಸ್ಗಳನ್ನೆಲ್ಲ ಮಾಡಿಸ್ಬೋದು. ಹಾಗೂ ಲೈಕ್ ಮೆಮೋರಿಯಲ್ ವಾಲ್ ಏನಿದೆ, ಸೊ ಅದೂ ಸಹ ಹಾಕ್ಬೋದು ಅಂತ ಅನ್ಕೋತೀನಿ. ನೋಡೋಣ, ನಾಳೆ ನಾಳಿದ್ದಲ್ಲಿ ಹಾಕ್ಬೋದು ಅಂತ ಅನ್ಕೋತೀನಿ. ಆದರೆ ಏನಂದರೆ ಅವರು ಏನೆಲ್ಲ ಮನೇಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ಸೊ ಅದೆಲ್ಲ ಫೋಟೋಗಳನ್ನ ಒಂದು ವಾಲಲ್ಲಿ ಹಾಕ್ತಾರೆ. ಸೊ ಇವರು ಬಂದ ಕಂಟೆಸ್ಟೆಂಟ್ಸ್ಗಳೆಲ್ಲ ಆ ವಾಲಲ್ಲಿರೋ ಫೋಟೋಗಳನ್ನ ನೋಡಿ ಅವರ ಎಕ್ಸ್ಪ್ಲನೇಷನ್ ಕೊಡಬೇಕು ವೀಕ್ಷಕರೇ. ಸೊ ಆವಾಗ ತುಂಬ ಚೆನ್ನಾಗಿರುತ್ತೆ ಅದು. ಲೈಕ್ ರಾತ್ರಿ ಹೊತ್ತೇ ನಡೆಯೋದು. ಸೊ ನೋಡಿ, ಮಾಡೇ ಮಾಡ್ತಾರೆ ಒಂದಿಲ್ಲ ಒಂದು ದಿವಸ ಅದು. ಸೊ ಅಷ್ಟಾಗಿರುತ್ತೆ. ಸೊ ಇನ್ನು ಟಾಪ್ ಸಿಕ್ಸು ಯಾರು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೆ ನಿನ್ನೆನೆ. ಸೊ ಅದೇ ರೀತಿಯಾಗಿ ಅವರು ಸಹ ಟಾಪ್ ಸಿಕ್ಸ್ಗೆ ಬಂದಿದ್ದಾರೆ ವೀಕ್ಷಕರೇ. ಇನ್ನು ಟಾಪ್ ಫೈ ಯಾರು ಶನಿವಾರ ಎಪಿಸೋಡಲ್ಲಿ ನಾಮಿನೇಟ್ ಆಗ್ಬೋದು ಅನ್ನೋ ನನ್ನ ಪ್ರಕಾರ ಅನಿಸಿದ್ರೆ ರಘು ಅವರು ಆಗ್ಬೋದು ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ನೋಡೋಣ ಯಾರಾಗ್ತಾರೆ ಅಂತ. ರಘು ಇಲ್ಲ ಧನುಷ್ ಅವರು ಆಗ್ಬೋದು ಅಂತ ಜಾಸ್ತಿ ಚಾನ್ಸಸ್ ಇರುತ್ತೆ. ಸೊ ನೋಡೋಣ, ನನ್ನ ಪ್ರಿಡಿಕ್ಷನು, ಬಟ್ ಕನ್ಫರ್ಮೇಷನ್ ಅಲ್ಲ. ಯಾರು ಆಗ್ಬೋದು, ಅಶ್ವಿನಿ ಅವರು ಆಗ್ಬೋದು ವೋಟಿಂಗ್ ಇಲ್ಲ ಅಂದರೆ. ಸೊ ನೋಡೋಣ ವೀಕ್ಷಕರೇ. ಸೊ ಎಷ್ಟು ಸಪೋರ್ಟ್ ಸಿಗುತ್ತೆ ಯಾರಿಗೆ ಅದ್ರ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಿರ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೀವು ಇಲ್ಲಿ ಗಂಟ ವಿಡಿಯೋನ ನೋಡಿದ್ದೀರಾ ಅಂದರೆ ನಿಮಗೆ ಪಕ್ಕಾ ಈ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Once again I to tell that like ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮ ವಿಶಸ್ ತಿಳಿಸ್ಬೇಕಂದ್ರೆ ಕಮೆಂಟಲ್ಲಿ ತಿಳಿಸಿ ವೀಕ್ಷಕರೇ. ನೋಡೋಣ ಎಷ್ಟು ದಿನ ತಿಳಿಸ್ತೀನಿ.